ತುಂಬ ಜನ ಗೂಗಲ್ ಕ್ರೋಮಲ್ಲಿ ಏನಾದರೂ ಸರ್ಚ್ ಮಾಡ್ತಾ ಇರ್ತೀರಾ. ನೀವು ಏನಾದರೂ ಸರ್ಚ್ ಮಾಡಿದಾಗ ಒಂದು ಹಿಸ್ಟ್ರಿ ಸೇವ್ ಆಗ್ತಾ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಆ್ಯಡ್ಸ್ಗಳು ತುಂಬ ಬರ್ತಾ ಇರುತ್ತೆ. ಇನ್ನು ಮುಂದೆ ನಿಮಗೆ ಅದು ಬರಬಾರ್ದು ಅಂತಂದರೆ ನಾನು ಹೇಳೋ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ನಿಮಗೆ ಕ್ರೋಮಲ್ಲಿ ನೀವು ಏನೇ ಸರ್ಚ್ ಮಾಡಿದ್ರು ಅದು ಹಿಸ್ಟ್ರಿ ಸೇವ್ ಆಗಲ್ಲ, ಜೊತೆಗೆ ಆ್ಯಡ್ಸ್ಗಳು ಕೂಡ ಬರೋದು ಕಮ್ಮಿ ಆಗುತ್ತೆ. ಓಕೆ, ಸೊ ಅದೇನು ಸೆಟ್ಟಿಂಗು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಕ್ರೋಮ್ ಆ್ಯಪನ್ನು ನೀವು ಓಪನ್ ಮಾಡ್ಕೋಬೇಕು. ಆ್ಯಪ್ ಇದ್ದೇ ಇರುತ್ತೆ. ಸೊ ಆ ಒಂದು ಗೂಗಲ್ ಕ್ರೋಮ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನಿಮ್ಗೆ ಈ ಥರ ಒಂದು ಪೇಜ್ ಬರುತ್ತೆ. ಇಲ್ಲಿ ನಿಮಗೆ ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆ. ಓಕೆ, ಆ ಒಂದು 3 ಡಾಟೆಡ್ ಲೈನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರದ್ದೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಇದೆ. ನೀವೇನು ಮಾಡಬೇಕು, ಈ ಒಂದು ಸೆಟ್ಟಿಂಗ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನಿಮ್ಗೆ ಇಲ್ಲಿ ತುಂಬ ಆಪ್ಷನ್ಸ್ಗಳಿರುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ, ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಸರ್ಚ್ ಇಂಜಿನ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ ಫಸ್ಟಲ್ಲೇ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ತುಂಬ ಆಪ್ಷನ್ಸ್ಗಳು ಬರುತ್ತೆ. ಗೂಗಲ್ಲು, ಯಾಹೂ ಮತ್ತು ಮೈಕ್ರೋಸಾಫ್ಟು, ಎಂಡೆಕ್ಸು ಮತ್ತು ಡಕ್ ಡಕ್ ಗೋ ಅಂತ. ಸೊ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಡಕ್ ಡಕ್ ಗೋ ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡಿ. ಇದನ್ನು ಸೆಲೆಕ್ಟ್ ಮಾಡಿ ಇವಾಗ ನೀವು ಬ್ಯಾಕಿಗೆ ಬನ್ನಿ. ಓಕೆ, ಸೊ ಈಗ ನಿಮಗೆ ಗೂಗಲ್ ತೋರಿಸಲ್ಲ, ಡಕ್ ಡಕ್ ಗೋ ಇಂದ ನೀವು ಸರ್ಚ್ ಮಾಡ್ಬೋದು. ನೋಡಿ, ಇವಾಗ ನಾನು ಏನೇ ಸರ್ಚ್ ಮಾಡಲಿ, ಎಕ್ಸಾಂಪಲ್ ಇವಾಗ ಒಂದು ವಾಚ್ ಅಂತ ಸರ್ಚ್ ಮಾಡ್ತೀನಿ. ಓಕೆ, ವಾಚ್ ಅಂತ ಸರ್ಚ್ ಮಾಡಿದಾಗ ಸೊ ನಾನಿಲ್ಲಿ ಏನು ಸರ್ಚ್ ಮಾಡಿದ್ದೀನಿ ಆ ಒಂದು ಹಿಸ್ಟ್ರಿ ಸೇವ್ ಆಗೋದಿಲ್ಲ. ಅರ್ಥ ಆಯ್ತಾ? ಸೊ ನೀವೇನು ಸರ್ಚ್ ಮಾಡಿದ್ರಿ, ಏನೇನು ನೋಡಿದ್ರಿ ಅದೆಲ್ಲ ಸೇವ್ ಆಗಲ್ಲ. ಯಾಕೆ ಅಂತಂದರೆ ನೀವು ಡಕ್ ಡಕ್ ಗೋ ಇಂದ ನೀವು ಆಕ್ಸೆಸ್ ಮಾಡ್ತಾಯಿದ್ರಿ, ಅದಕ್ಕೋಸ್ಕರ ಇಲ್ಲಿ ನಾನು ಏನೇ ನೋಡಿದ್ರು ಕೂಡ ಆ ಒಂದು ಹಿಸ್ಟ್ರಿ ಸೇವ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಓಕೆ, ಇದೊಂದು. ಮತ್ತು ಆ್ಯಡ್ಸ್ಗಳು ನಿಮಗೆ ಕಮ್ಮಿ ಆಗುತ್ತೆ. ಆ್ಯಡ್ಸ್ಗಳು ನಿಮಗೆ ಜಾಸ್ತಿ ತೋರಿಸೋದು ಈ ಥರದ್ದೆಲ್ಲ ಏನು ಸಮಸ್ಯೆ ಇರಲ್ಲ. ಸೊ ಬೇಕಾದರೆ ಎಂಜಾಯ್ ಮಾಡಿ, ಟ್ರೈ ಮಾಡಿ ನೋಡಿ. ಓಕೆ, ಸೊ ಇದು ನಿಮಗೆ ಬೇಕಾದಾಗ ನೀವು ಈ ಥರ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಮೊದಲಿನ ಥರನೇ ಗೂಗಲೇ ಬೇಕು ಅಂತಂದರೆ ಸೊ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಸೇಮು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ, ಸರ್ಚ್ ಇಂಜಿನ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಗೂಗಲ್ ಅಂತ ಇದೆ ನೋಡಿ ಫಸ್ಟ್ ಆಪ್ಷನು. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಮತ್ತೆ ಮುಗೀತು. ನಿಮ್ಮ ಮೊದಲಿದ್ದಂಗೆ ನಿಮ್ಮ ಕ್ರೋಮ್ ಯೂಸ್ ಆಗುತ್ತೆ. ನೀವು ಗೂಗಲಲ್ಲಿ ಏನೇ ಸರ್ಚ್ ಮಾಡಿದ್ರು ಕೂಡ ಆ ಒಂದು ಹಿಸ್ಟ್ರಿ ನಿಮ್ಮ ಒಂದು ಫೋನಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ಓಕೆ, ಈ ಥರ ನೀವು ಹಿಸ್ಟ್ರಿ ಸೇವ್ ಆಗಬಾರ್ದು ಅಂತಂದರೆ ಇದನ್ನು ಯೂಸ್ ಮಾಡಿ. ಹಿಸ್ಟ್ರಿ ಸೇವ್ ಆಗಬೇಕು, ಎಲ್ಲ ಇರಬೇಕು ಅಂತಂದರೆ ಗೂಗಲ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಓಕೆ, ಇದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಗೈಸ್. ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.